ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಯೆಟ್ನಾಂ ಸೀರೀಸ್ನಲ್ಲಿ ಹೊಯೋನಲ್ಲಿ ನಾವು ಸಂಜೆ ಗಾಡಿ ಹೈರ್ ಮಾಡಿಕೊಂಡು ಅಲ್ಲಿಂದ ಬೀಚಿಗೆ ಹೋಗಿ ಬೀಚೆಲ್ಲ ನೋಡಿಕೊಂಡು ರಾತ್ರಿ ಲ್ಯಾಂಟನ್ ಫೆಸ್ಟಿವಲ್ಗೆ ಹೋಗಿದ್ವಿ. ಈ ಲ್ಯಾಂಟನ್ ಫೆಸ್ಟಿವಲು ಪ್ರತಿ ಶನಿವಾರ ಭಾನುವಾರ ನಡೆಯುತ್ತೆ. ನಾವು ಹೋಗಿದ್ದ ದಿನ ಫುಲ್ ಮೂನ್ ಡೇ ಇತ್ತು, ಹಾಗಾಗಿ ಕ್ರೌಡ್ ಒಂದು ಸ್ವಲ್ಪನೇ ಜಾಸ್ತಿ ಇದ್ದರು. ದೀಪನ ತಗೊಂಡು ನೀರಲ್ಲಿ ಬಿಡೋದ್ರಿಂದ ನಿಮ್ಮ ಅಂದ್ಕೊಂಡಿರೋ ಆಸೆ ಈಡೇರುತ್ತೆ ಅಂತ ಅಂತಿದ್ರು. ಅದಕ್ಕೆ ಒಂದು 30-40 ರೂಪಾಯಿ ಆಯಿತು. ಅದನ್ನು ತೊಗೊಂಡು ನೀರಲ್ಲಿ ಬಿಟ್ವಿ. ಹಾಗೆ ಬೋಟ್ ರೈಡಿಗೆ 330 ರೂಪಾಯಿ ಆಯಿತು. ಒಂದು ರೌಂಡ್ ಬೋಟ್ ರೈಡ್ ಕರ್ಕೊಂಡು ಹೋಗ್ತಾರೆ, 20 ಮಿನಿಟ್ಸು. ಎಲ್ಲಿ ನೋಡಿದ್ರೂ ಬೆಳಕಿನ ಹಬ್ಬದ ಥರ ಫೀಲ್ ಆಗ್ತಾಯಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹಾಗೆ ನೈಟ್ ಮಾರ್ಕೆಟ್ನ ಒಂದು ರೌಂಡ್ ಹೋಗಿ ಬಂದು ಅಲ್ಲೇ ಇರೋ ಅಂಥ ನಿಯರ್ ಬೈ ಆಗಿರೋ ಅಂಥ ಇಂಡಿಯನ್ ರೆಸ್ಟೋರೆಂಟಿಂದ ಫುಡ್ನ ರೂಮಿಗೆ ಪಾರ್ಸೆಲ್ ತೊಗೊಂಡೋಗಿ ಅಲ್ಲೇ ತಿನ್ನೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ಗಾಡಿ ಇರೋದ್ರಿಂದ ನಮಗೆ ಇಡೀ ಊರನ್ನ ಸುತ್ತಾಡೋದಕ್ಕೆ ಈಸಿ ಆಯಿತು. ಕಂಪ್ಲೀಟ್ ವೀಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ಔಟ್ ಮಾಡಿ.